ಸರ್, ಈಗ ಪವಿತ್ರ ಗೌಡರು ಇಷ್ಟೊಂದು ಚೇಂಜ್ ಓವರ್ ಆಗಿದ್ದಾರೆ. ಸೊ ಅವ್ರನ್ನ ನೋಡಿದಾಗ ಏನು ಅನ್ಸುತ್ತೆ ಸರ್? ಅವರ ಡ್ರೀಮ್ಗಳು ನಿಮ್ಗೆ ನೆನಪು ಬರುತ್ತೆ? ಯಾಕಂದರೆ ಆವಾಗ ಕೂತ್ಕೊಂಡು ಮಾತಾಡಿರುವಂತಹ ಒಂದಷ್ಟು ಕನ್ಸು ಕಂಡ್ಕೊಂಡಿರುವಂಥದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಬಹುದು ಮೇ ಬಿ. ಸೊ ಅದು ಈಗ ಅವರು ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿರಬಹುದು ಅವರು.
Yes. Yes.
So ಅದು ನಿಮ್ಮ ಕಣ್ಣು ಏನು ಅನ್ಸುತ್ತೆ ಅದು?
I feel very happy, madam. ನೋಡಿ, ನಾವು ಮದುವೆ ಆಗೋ ಟೈಮಲ್ಲಿ she told me that she calls me Sanju, Sanju, ನಾನು ಒಂದು ಫ್ಯಾಷನ್ ಇಂಡಸ್ಟ್ರಿದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು, ಒಂದು ಬೊಟೀಕ್ ಮಾಡಬೇಕು.
ಹ್ಞೂ
And she achieved it, so I am happy. ನನ್ನ ಅವ್ರ ಗೋಲ್ ಅಚೀವ್ ಮಾಡೋಕ್ಕೋಸ್ಕರ she took whatever step, ಯಾವ ಸ್ಟೆಪ್ ತೊಗೋಬೇಕೋ ಆ ಸ್ಟೆಪ್ ಅವ್ರು ತೊಗೊಂಡಿದ್ದಾರೆ, ಮುಂದೆ ಬಂದಿದ್ದಾರೆ ಅಷ್ಟೇ.
ಹ್ಞೂ
ಅಥವಾ ಅದ್ರಲ್ಲಿ ತಪ್ಪೇನಿದೆ ಮೇಡಮ್? ತಪ್ಪೇನಿಲ್ಲ. ಜನ ಏನಾದರೂ ಹೇಳಲಿ, ಬಟ್ ನನಗೆ ಒಂದೇ ಥರ ಕಾಣಿಸೋದೆ ಅಂದರೆ ಅವಳು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ.
ಸೊ ಹ್ಞೂ ಹ್ಞೂ
ಜನ ಏನು ಹೇಳ್ತಾರೋ ಅದು ಅವ್ರ ಇಷ್ಟ.
ಸೊ ಅವಾಗ ಬಿಟ್ಟು ಹೋದ್ರಿ, ಇವಾಗಲೂ ಕಷ್ಟದಲ್ಲಿದ್ದಾರೆ, ಕೈ ಜೋಡಿಸಿದ್ದೀರಾ?
ಮೇಡಮ್, ಎಲ್ಲಿ ಕಷ್ಟದಲ್ಲಿ ನಾನು ಪಕ್ಕದಲ್ಲೇ ಬಂದಿದ್ದೀನಲ್ವ ಈಗ.
ಹ್ಞೂ
ಆಗ್ಲೂ ಆ ಟೈಮಲ್ಲಿ, ಜೈಲಿಗೆ ಹೋಗ್ತಾ ಇರೋ ಟೈಮಲ್ಲಿ ನಾನು ಅಲ್ಲಿ ಕೂತ್ಕೊಂಡು ಅಲ್ಲಿಂದ ಇಂಟರ್ವ್ಯೂ ಕೊಟ್ಟೆ.
ಹ್ಞೂ ಸರ್, ಏನು ಗೊತ್ತಾ, ಇಂಟರ್ವ್ಯೂ ಅಲ್ಲ ಸರ್ ನಾವು ಕೇಳ್ತಾ ಇರೋದು, ಇಂಟರ್ವ್ಯೂ ಕೊಡ್ಬೋದು, ಎಲ್ಲಿ ಬೇಡ ಕೊಡ್ಬೋದು.
ಪರ್ಸ್ನಲಿ
ಪರ್ಸ್ನಲಿ ನಾನು ಕೇಳ್ತಾ ಇರೋದು ನೋಡಿ.
ನೋಡಿ, personally when she will definitely need me, ಇಲ್ಲ ನನಗೆ ಸಂಜು ನನ್ನ ಪಕ್ಕದಲ್ಲಿ ಬಂದು ನಿಂತುಕೊಂಡು ನನ್ನ ಜೊತೆಲಿ ಇರಲಿ ಅಂದರೆ definitely I'll be there.
ಹ್ಞೂ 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 Sir, ಈಗ ಈ ಥರ ಪ್ರಕರಣ ಆಯಿತು, ಎಲ್ಲ ಆಯಿತು, ಓಕೆ ಫೈನ್. ಅವ್ರ ಮನೆಯವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರ ಸರ್, ಈ ಥರ ಆಗಿದೆ, ಹಿಂಗೆ ಹಿಂಗಾಗಿದೆ ಅಂತ ಏನಾದರೂ?
ಇಲ್ಲ, ಇಲ್ಲ, ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಅವ್ರು ಕಾಂಟ್ಯಾಕ್ಟ್ ಮಾಡಿಲ್ಲ.
ನೀವು ಕಾಂಟ್ಯಾಕ್ಟ್ ಮಾಡಿರಾ? ಹ್ಞೂ ಓಕೆ, ನೀವೇ ಮಾಡಿದ್ರಿ.
ನಾನೇ ಮಾಡಿದ್ದು.
ಯಾರನ್ನ ಸರ್?
ನಮ್ಮ ಅವ್ರನ್ನ.
ಹಾಂ, ಏನು ಮಾತಾಡಿ ಏನಾಯಿತು ಅಪ್ಡೇಟ್ ತಿಳ್ಕೊಂಡ್ರಿ?
ತಗೊತಾ ಇದ್ದೆ, what happened, what not happened, ಈ ಥರ ಆ ಥರ ಅಂತ ಅವ್ರು ಹೇಳ್ತಾಯಿದ್ರು. ಮಗ ಈ ಥರ ಆಯಿತು, ಆ ಥರ ಆಯಿತು, ಹಿಂಗೆ ಹಂಗೆ ಅಂತ.
ಅವ್ರು ಇವಾಗಲೂ ಕಾಂಟ್ಯಾಕ್ಟ್ ಇದ್ದಾರೆ ಅತ್ತೆ ಮಾವ?
ಇಲ್ಲ, ಪದೇ ಪದೇ ಫೋನ್ ಮಾಡೋಕ್ಕೆ ಹೋಗಲ್ಲ ಮೇಡಮ್.
ಹ್ಞೂ, ಅಲ್ಲಲ್ಲ, ಕಾಂಟ್ಯಾಕ್ಟ್ ಇದ್ದಾರೆ.
ಹಾಂ, ಕಾಂಟ್ಯಾಕ್ಟ್ ಇದೆ, ಬಟ್ ಪದೇ ಪದೇ ಫೋನ್ ಮಾಡೋಕ್ಕೆ ಹೋಗಲ್ಲ. ಯಾವಾಗಾದರೂ
ಹ್ಞೂ
ಇನ್ಫಾರ್ಮೇಷನ್ ಸ್ವಲ್ಪ ಬೇಕು, ಇಲ್ಲಾಂದರೆ ಮಗಳ ಹತ್ರ ಮಾತಾಡಬೇಕು ಅಂದರೆ ಅವ್ರಿಗೆ ಫೋನ್ ಮಾಡೋದು.
ಮಗಳು ಏನು ಹೇಳ್ತಾರೆ ಸರ್ ಇದಾದಮೇಲೆ? ನೀವು ಮಗಳ ಹತ್ರ ಮಾತಾಡಿದರೆ ಈ ಥರ ಪ್ರಕರಣ ಆದಮೇಲೆ?
ಪ್ರಕರಣ ಆದಮೇಲೆ ಮಾತಾಡಿದ್ವಿ, ಬಟ್ ನಾನೇ ಅವ್ರಿಗೆ ಇನ್ಸ್ಪಿರೇಷನ್ ಕೊಡಬೇಕು, ಬಟ್ it's vice versa. ಅವಳೇ ನನಗೆ ಪಾಪ "Be strong, everything will be fine." ಅವರೇ ನನಗೆ ಇನ್ಸ್ಪಿರೇಷನ್ ಕೊಟ್ಟಿರೋದು.
ಮಾತಾಡ್ತೀರಾ ಸರ್ ನೀವು ಅಂದರೆ ವೀಕ್ಲಿ ಹಾಗೆ?
ಅದೇ ವೀಕ್ಲಿ ಅಂದರೆ you can say like hardly like once in a month
ಹ್ಞೂ
ಅಂದರೆ 2 ಮಂತ್ಸಲ್ಲಿ ಒಂದು ಸತಿ, ಒನ್ ಮಂತಲ್ಲಿ ಒಂದು ಸತಿ, ಒಂದೊಂದು ಸತಿ ಟೈಮ್ ಸಿಕ್ಕಿದ್ರೆ, if she is free ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.